ಇದು ಆನಿದೆಯಪ್ಪ ನೋಡಿ, ಆನಿದು.
ಅಹಲ್ಯಬಾಯಿ ಹೊಲ್ಕರ್ ರವರ ಸಾಮಾಜಿಕ ಶೈಕ್ಷಣಿಕ ಸಾಧನೆಗಳನ್ನು ದೇಶಕ್ಕೆ ತಿಳಿಸುವ ನಿಟ್ಟಿನಲ್ಲಿ ಅವರ 300ನೇ ಜನಮದಿನದ ಕಾರ್ಯಕ್ರಮವನ್ನು ಇದೇ ಜೂನ್ 2ನೇ ತಾರೀಖಿನಂದು ಆಯನೂರಿನ ಸಿದ್ದೇಶ್ವರ ದೇವಸ್ಥಾನದ ಆವರಣದಲ್ಲಿ ಆಯೋಜಿಸಲಾಗಿದೆ ಎಂದು ಮಹಿಳಾ ಮೋರ್ಚದ ಜಿಲ್ಲಾಧ್ಯಕ್ಷರಾದ ಗಾಯತ್ರಿದೇವಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಶ್ರೀಯುತ ಜಗದೀಶ್ ಅವರು ಉಪಸ್ಥಿತರಿದ್ದಾರೆ. ಇಲ್ಲಿ ಯುವ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ದರ್ಶನ್ ಅವರು ಉಪಸ್ಥಿತರಿದ್ದಾರೆ.
ತಾರೀಕು ಅದು 2ನೇ ತಾರೀಕು ಆಯನೂರಲ್ಲಿ
ಅದು ಹೇಳ್ತೀನಿ. ಹೇಳ್ತೀನಿ.
ಯುವ ಮೋರ್ಚಾದ ಪ್ರಧಾನ
ಇರುವಂತಹ ನನ್ನೊಟ್ಟಿಗೆ ಶಾಸಕರುಗಳು ಹಾಗೂ ಜಿಲ್ಲಾಧ್ಯಕ್ಷರಾದಂಥ ಜಗದೀಶ್ ಸರ್, ಅರುಣ್ ಸರ್ ಅವ್ರಿಗೆ ಹಾಗೂ ನಮ್ಮೆಲ್ಲ ಪೇರೆಂಟ್ ಬಾಡಿಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಹರಿಕೃಷ್ಣ ಸರ್ ಅವ್ರಿಗೂ, ಮಾಲ್ತೇಶ್ ಅವ್ರಿಗೂ ಹಾಗೂ ಪೇರೆಂಟ್ ಬಾಡಿಯ ಉಪಾಧ್ಯಕ್ಷರಾದಂತಹ ಮಕ್ಕಳ ಒಂದು ಆದರ್ಶವನ್ನು ಮಾರ್ಗದರ್ಶನವಾಗಿ ಇಟ್ಕೊಂಡು ಭಾರತೀಯ ಜನತಾ ಪಕ್ಷ ಹಲವಾರು ಕಾರ್ಯಕ್ರಮಗಳನ್ನು ಕೊಟ್ಕೊಳ್ತಾ ಬರ್ತಾ ಇದೆ. ಇದು ಇಡೀ ದೇಶದಾದ್ಯಂತ ಇವತ್ತು 17ನೇ ಶತಮಾನದಲ್ಲಿ ಏನು ನಮ್ಮ ಅಹಲ್ಯಬಾಯಿ ಹೋಳ್ಕರ್ ಅವರು ಮಾಡಿದಂತಹ ಸಾಧನೆಗಳನ್ನು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಮಾಡಿದಂತಹ ಕಾರ್ಯಕ್ರಮಗಳನ್ನು ಇವತ್ತು ಇಡೀ ದೇಶದಾದ್ಯಂತಹ ಅವರ 300ನೇ ಜನ್ಮದಿನದ ಆಚರಣೆಯನ್ನು ಮಾಡೋದ್ರ ಮೂಲಕ ನಾವು ಈ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೀವಿ. ರಾಷ್ಟ್ರಾಧ್ಯಕ್ಷರ ಆದೇಶ ಹಾಗೂ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ನಾವಿವತ್ತು ಮಹಿಳಾ ಮೋರ್ಚಾದ ಕಡೆಯಿಂದ ಈ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೀವಿ. ಅಹಲ್ಯಬಾಯಿ ಹೋಳ್ಕರ್ ಅವರು ಸುಮಾರು 17ನೇ ಶತಮಾನದಲ್ಲಿ ಅವರು ಮಾಳ್ವಾ, ಮಧ್ಯಪ್ರದೇಶದ ಮಾಳ್ವಾ ಪ್ರಾಂತ್ಯದ ಒಬ್ಬ ಮರಾಠ ಸಮಾಜದ ಹೆಣ್ಣುಮಗಳು. ಅವರು ಒಬ್ಬ ರಾಣಿ. ಮಹದೇಶ್ವರ ಅನ್ನೋ ಒಂದು ರಾಜಧಾನಿಯನ್ನು ಮಾಡಿಕೊಂಡು ಅಲ್ಲಿ ಮಹಾರಾಣಿಯಾಗಿ ಅವರು ಆಡಳಿತವನ್ನು ನಿರ್ವಹಿಸಿದಂಥವರು. ಅವರ ಆಡಳಿತಾವಧಿಯಲ್ಲಿ ಸುಮಾರು 70 ವರ್ಷಗಳ ಕಾಲ ಅವಧಿಯಲ್ಲಿ, ಅವರ ಆಡಳಿತ ಅವಧಿಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಸಮಾಜದ ಮುಖಿಯಾಗಿ ಅವರು ಮಾಡ್ಕೊಂಡು ಬಂದಂಥವರು, ಸಮಾಜಕ್ಕೆ ಮಾರ್ಗದರ್ಶನದಾದಂಥವರು. ಅವರ ಒಂದು ಕಾಲದಲ್ಲಿ ದೇವಾಲಯಗಳ ಅಭಿವೃದ್ಧಿಯಾಗಿದೆ. ಹಾಗೆಯೇ ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ ಸಹ, ಸಾಮಾಜಿಕವಾಗಿ ಬಹಳಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಂತಹವರು. ಇಡೀ ಇತಿಹಾಸದಲ್ಲಿ ಇವತ್ತು 300 ವರ್ಷಗಳು ಕಳೆದಿದ್ದರೂ ಸಹ ಅವರನ್ನು ನಾವು ನೆನಪಿಸ್ಕೊತಿದ್ದೀವಿ ಅಂತಂದರೆ ಅವರು ಮಾಡಿದಂತಹ ಹಲವಾರು ಪುಣ್ಯ ಕಾರ್ಯಕ್ರಮಗಳನ್ನು ನಾವಿವತ್ತು ನಮ್ಮ ಸಮಾಜಕ್ಕೆ ತೋರಿಸ್ಬೇಕು. ಅವರ ಒಂದು ಕಾರ್ಯಕ್ರಮಗಳನ್ನು ನಾವು ಮಾರ್ಗದರ್ಶನವಾಗಿ ಇಟ್ಕೋಬೇಕು. ಮುಂದಿನ ಪೀಳಿಗೆ ಇವತ್ತು ಆಧುನಿಕ ಒಂದು ಯುಗದಲ್ಲಿ ಬೇರೆ ಎತ್ತ ಕಡೆನೂ ಸಾಗ್ತಾ ಇದೆ. ಅಂತಹ ಪೀಳಿಗೆಯನ್ನು ನಾವು ಸರಿ ಮಾರ್ಗದರ್ಶನದಲ್ಲಿ ತರಬೇಕು ಅಂದರೆ ಇಂತಹ ಇತಿಹಾಸದಲ್ಲಿ ಉಳಿದೋದಂತಹ ಹಲವಾರು ಮಹನೀಯರ ಕಾರ್ಯಕ್ರಮಗಳನ್ನು ಭಾರತೀಯ ಜನತಾ ಪಕ್ಷ ಮಹಿಳಾ ಮೋರ್ಚಾದ ವತಿಯಿಂದ ಹಮ್ಮಿಕೊಂಡು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ ನಾವು ಇವತ್ತು. ದೇವಿ ಅಹಲ್ಯಬಾಯಿ ಹೊಲ್ಕರ್ ಅವರ ಹೆಸರನ್ನು ವಿಮಾನ ನಿಲ್ದಾಣಕ್ಕಿಟ್ಟಿದೆ. ಹಾಗೆಯೇ ವಿಶ್ವವಿದ್ಯಾನಿಲಯಕ್ಕೂ ಸಹ ಮಾತೆ ಅಹಲ್ಯಬಾಯಿ ಅಂಥೇಳಿ ಒಂದು ಹೆಸರನ್ನು ಇಟ್ಟು ಅವರನ್ನು ನೆನಪಿಸ್ಕೊಳ್ಳೋಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಇಂತಹ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಆಯನೂರಲ್ಲಿ ನಾವು 2ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಸುಮಾರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಗುರಿ 2000 ಹತ್ತತ್ರ ಇದೆ. ಹೆಣ್ಣು ಮಕ್ಕಳು, ಮಹಿಳೆಯರು, ಬೇರೆ ಬೇರೆ ಕಲಾವಿದ ತಂಡದವರು, ಸಾಗರದಿಂದ ಡೊಳ್ಳು ಕುಣಿತದವರಿರ್ಬೋದು, ಶಿಕಾರಿಪುರದಿಂದ ಭಜನಾ ಮಂಡಳಿಯವರಿರಬಹುದು, ಹಾಗೆ ಶಿವಮೊಗ್ಗ ಗ್ರಾಮಾಂತರದ ನಮ್ಮ ಜನಪದ ಕಲೆಯನ್ನು ಕಲಿತುಕೊಂಡಂತಹ ಹೆಣ್ಣು ಮಕ್ಕಳು ಕುಣಿತದ ಮೂಲಕ ಒಂದು ಶೋಭಾಯಾತ್ರೆಯಲ್ಲಿ ಈ ಎಲ್ಲ ತಂಡಗಳು ಸಹ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು ಅಂತ ಹೇಳಿ ನಿಶ್ಚಯ ಮಾಡಿದೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಮಾನ್ಯ ಶಾಸಕರುಗಳು, ಮಾಜಿ ಶಾಸಕರುಗಳು ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಜಗದೀಶ್ ಅವರು ಹಾಗೂ ನಮ್ಮ ಜನಪ್ರಿಯ ಸಂಸದರಾದಂತಹ BY Raghavendra ಅವರು ಸಹ ಹಾಗೂ ಯಡಿಯೂರಪ್ಪಾಜಿಯವರು ಎಲ್ಲರೂ ಸಹ ಉಪಸ್ಥಿತರು ಇರೋರಿದ್ದಾರೆ. ಅಂತಹ ಒಂದು ಕಾರ್ಯಕ್ರಮದ ಹೆಗ್ಗಳಿಕೆಯನ್ನು ನಮ್ಮ ಶಿವಮೊಗ್ಗ ಜಿಲ್ಲೆ ಇವತ್ತು ಕೊಡ್ತಾ ಇದೆ. ಇಡೀ ರಾಜ್ಯದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದೀವಿ.
ನಂತರ ಮಾತನಾಡಿದ ಮಾಜಿ ಕಾರ್ಪೊರೇಟ್ ಸುರೇಖ ಮುರಿದರ್ ಮಾತನಾಡಿ, ಭಾರತೀಯ ಜನತಾ ಪಕ್ಷ ಮಹಿಳಾ ಸಬಲೀಕರಣ ಎನ್ನುವುದನ್ನು ಭಾಷಣದಲ್ಲೋ ಅಥವಾ ಅಕ್ಷರಗಳಲ್ಲೋ ಸೀಮಿತವಾಗಿ ಇಟ್ಟಿಲ್ಲ, ಕಾರ್ಯರೂಪಕ್ಕೂ ತರ್ತಾ ಇದೆ ಎನ್ನೋದು ಇಂತಹ ಕಾರ್ಯಕ್ರಮಗಳಿಂದ ತಿಳಿಯುತ್ತದೆ ಎಂದು ನಂತರ ಮಾತನಾಡಿದ ಮಾಜಿ ಕಾರ್ಪೊರೇಟ್ ಸುರೇಖ ಮುರಿದರ್ ಮಾತನಾಡಿ, ಭಾರತೀಯ ಜನತಾ ಪಕ್ಷ ಮಹಿಳಾ ಸಬಲೀಕರಣ ಎನ್ನುವುದನ್ನು ಭಾಷಣದಲ್ಲೋ ಅಥವಾ ಅಕ್ಷರಗಳಲ್ಲೋ ಸೀಮಿತವಾಗಿ ಇಟ್ಟಿಲ್ಲ, ಕಾರ್ಯರೂಪಕ್ಕೂ ತರ್ತಾ ಇದೆ ಎನ್ನೋದು ಇಂತಹ ಕಾರ್ಯಕ್ರಮಗಳಿಂದ ತಿಳಿಯುತ್ತದೆ ಎಂದು ಇದೇ ಸಂದರ್ಭ ಸುದ್ದಿಗೋಷ್ಠಿಯಲ್ಲಿ ಪರಿಷತ್ ಸದಸ್ಯರಾದ ಡಿಎಸ್ ಅರುಣ್, ಜಿಲ್ಲಾಧ್ಯಕ್ಷರಾದ ಜಗದೀಶ್ ಸೇರಿದಂತೆ ಹಲವು ಉಪಸ್ಥಿತರಿದ್ದರು.
ನಾವು ಕಾಣ್ತಾ ಇದ್ದೇವೆ. ಅಹಲ್ಯಬಾಯಿ ಹೊಲ್ಕರ್ ಅವರು ಅನೇಕ ಚಟುವಟಿಕೆಗಳನ್ನು 1725 ಮೇ 31ರಂದು ಜನಿಸಿ ಅಂದಿನಿಂದ ಅವರ ಕಾಲವಾದ ನಂತರ ಬಹಳಷ್ಟು ಕಾರ್ಯ ಚಟುವಟಿಕೆಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಅದು ಸಾಮಾಜಿಕ, ರಾಜಕೀಯ, ಆರ್ಥಿಕ, ಶೈಕ್ಷಣಿಕ ಹೀಗೆ ಎಲ್ಲದರಲ್ಲಿ ಕೂಡ. ಮತ್ತು ಉತ್ತಮ ಆಡಳಿತಗಾರ್ತಿ ಕೂಡ ಆಗಿದ್ದರು. ರಾಜಮಾತೆಯಾಗಿ ಪತಿಯನ್ನು ಕಳೆದುಕೊಂಡು, ತನ್ನ ಮಗನನ್ನು ಕಳೆದುಕೊಂಡು ಈ ಎಲ್ಲ ಇದ್ದಾಗಲೂ ಕೂಡ ಹಿನ್ನಡೆಯದೆ, ಹಿಂಜರಿಯದೆ ಅತ್ಯಂತ ಸಮರ್ಥವಾಗಿ ತನ್ನ ಆಡಳಿತವನ್ನು ನಡೆಸ್ಕೊಂಡು ಹೋದರು. ತನ್ನ ಆಡಳಿತದ ವೈಖರಿನಲ್ಲಿ ಬಹಳಷ್ಟು ಮೆಸೇಜ್ಗಳನ್ನು ಕೂಡ ಕೊಡ್ತಾ ಬಂದರು ಮತ್ತು ಚಾಣಾಕ್ಷ ಕೂಡ. ಬಹಳಷ್ಟು ಸಲ ದಂಡೆತ್ತಿ ಬಂದಾಗಲೂ ಕೂಡ ತನ್ನ ಚಾಣಾಕ್ಷಮತಿಯಿಂದ ಅವರನ್ನು ಹೊಡೆದಾಡಿದ್ದುಂಟು. ಹಾಗೆ ಹೊಡೆದಾಡದೆ ತನ್ನ ಬುದ್ಧಿಮತ್ತೆಯಿಂದ ಹಿಂದಕ್ಕೆ ಕಳಿಸಿದ ನಿದರ್ಶನಗಳನ್ನು ಕೂಡ ಅವರ ಜೀವನದಲ್ಲಿ ನಾವು ಕಾಣ್ತೇವೆ. ಅನೇಕ ಘಾಟ್ಗಳನ್ನು ನಿರ್ಮಾಣ ಮಾಡಿದ್ದಾರೆ, ದೇವಾಲಯಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅದು ಶ್ರೀನಗರ, ಹರಿದ್ವಾರ, ಕೇದಾರ್, ಬದ್ರಿನಾಥ್, ಪ್ರಯಾಗ್ರಾಜ್, ವಾರಣಾಸಿ. ಅದರಲ್ಲಿ ಮಣಿಕರ್ಣಿಕಾ ಘಾಟು ಇವತ್ತಿಗೂ ಕೂಡ ಅತ್ಯಂತ ಪ್ರಸ್ತುತವಾಗಿ ನಮಗೆ ವಿರಾಜಮಾನವಾಗಿ ನಿಂತಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ವಿಶ್ರಾಂತಿ ಗೃಹಗಳನ್ನು ಮಾಡಿದರು, ಅದರ ಜೊತೆಗೆ ಭೋಜನ ಶಾಲೆಗಳನ್ನು ಮಾಡಿದರು. ಎಲ್ಲದಕ್ಕಿಂತ ಪ್ರಮುಖವಾಗಿ ವಿಧವಾ ವಿವಾಹವನ್ನು ಆಗಿನ ಸಂದರ್ಭದಲ್ಲೇ ಅವರು ವಿಧವಾ ವಿವಾಹನ, ಮರು ವಿವಾಹವನ್ನು ತನ್ನ ಗೆಳತಿ ರೇಣುಕಾ ಅನ್ನೋರಿಗೆ ಪ್ರಪ್ರಥಮವಾಗಿ ಮರು ವಿವಾಹವನ್ನು ಮಾಡುವುದರ ಮೂಲಕ ಸಬಲೀಕರಣಕ್ಕೆ, ಸ್ತ್ರೀಯ ಒಂದು ಸ್ವಾತಂತ್ರ್ಯಕ್ಕೆ ಅದು ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾ ಬಂದರು. ಸ್ವಯಂ ಉದ್ಯೋಗ ಅಂತಕ್ಕಂಥದ್ದು ಈಗಿನ ಪರಿಕಲ್ಪನೆಯಲ್ಲ, ಇದು ಅಹಲ್ಯಬಾಯಿ ಹೋಳ್ಕರ್ ಅವರ ಪರಿಕಲ್ಪನೆ ಆಗಿತ್ತು ಅನ್ನೋದಕ್ಕೆ ಇವತ್ತಿಗೂ ನಿದರ್ಶನ ಅಂದರೆ ಮಹೇಶ್ವರಿ ಸಿಲ್ಕ್ಸ್ ಅಂತ ನಾವೇನಿವತ್ತು ಉತ್ತರ ಪ್ರದೇಶದಲ್ಲಿ ಬಹಳಷ್ಟು ಹೆಸರು ಮಾಡಿರ್ತಕ್ಕಂಥದ್ದು, ಅದು ಅವರೇ ಆರಂಭ ಮಾಡಿರ್ತಕ್ಕಂಥ ಸಂಸ್ಥೆ ಮಹೇಶ್ವರಿ ಸಿಲ್ಕ್ಸ್. ಹೀಗೆ ಅನೇಕ ವಿಶೇಷತೆಗಳಿಗೆ ತನ್ನ ಜೀವನದಲ್ಲಿ ಮಾರ್ಪಾಡುಗಳನ್ನು ಮಾಡಿ ನಮ್ಮ ಹಾಗಂತ ಪುರುಷರು ಕೂಡ ನಮ್ಮೊಂದಿಗೆ ಶಕ್ತಿ ತುಂಬಲಿಕ್ಕಿರಬೇಕು, ಆದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಇರಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಲಾಷೆ. ಆ ಹಿನ್ನೆಲೆಯಲ್ಲಿ ಪ್ರಯತ್ನ ಕೂಡ ಸಾಕೊಂಡು ಬಂದಿದೆ. ಶೋಭಾ.
ಉಪಸ್ಥಿತರಿದ್ದಾರೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ.